ಅದು ಬಿಟ್ಟು ಚರಂಡಿಯಲ್ಲಿ ಹಾಕಿ ಯಾಕೆ ಬಿಟ್ರಿ?
ಹಂಗೆ ಹಾಕಲ್ರಿ ಅದ್ರಾಗ ಹಾಕ್ತಾರೆ.
ನಾನು ನಿಮಗೆ ಕಮೆಂಟ್ ಪ್ರಕಾರ ಹೇಳ್ತಾ ಇದ್ದೀನಿ.
ಇಲ್ರಿ, ಅದ್ರಾಗ ಹಂಗೆ ಹಂಗೆ ಹಾಕ್ತಾರೆ.
ನಾಳೆ ಏನಾದರೂ ಇದು ಕೊಳಚೆ ಆಯ್ತು ಅಂದ್ರೆ ನಿಮ್ಮ ಮೇಲೆ ನಾನು ಕ್ರಮ ವಹಿಸ್ಬೇಕಾಗುತ್ತೆ.
ಸ್ವಲ್ಪ ಈ ಸಾರಿ ತೆಗ್ದಲ್ರಿ, ಹಂಗೆ ಇಟ್ರಿ ಈ ಸಾರಿ.
ಇವೆಲ್ಲ ತಪ್ಪು ಯಾರು?
ನೀವು ಗಾಳಿ ಬಿದ್ದವು.
ಒಂದ್ಸಲ ಕ್ಲೀನ್ ಮಾಡಿಸಿ. ನೆಕ್ಸ್ಟ್ ಟೈಮ್ ಏನಾದರೂ ಆಯ್ತು ಅಂದ್ರೆ
ಮೊನ್ನೆ ತೆಗ್ಸಿಲ್ರಿ, ಹಂಗೆ ಹಂಗೆ ಇಟ್ರಿ. ಕೇಳ್ರಿ, ತೆಗ್ತಾರ ಅಂತ ಮೊನ್ನೆ ತೆಗ್ಸಿಲ್ಲ. ಹಾಂ, ಇನ್ನೊಮ್ಮೆ ಆಯ್ತಂದ್ರೆ ಅವಾಗ.
ಮುಂದೆ ಎಲ್ಲ ತೆಗಿತಾರೆ, ಅಷ್ಟೇ ತೆಗಿತಾರೆ.
ಇದೇನು ಇದು ಪೂರಾ ತೆಗಲ್ರಿ, ಈ ಕಡೆ ಹಂಗೆ ಇಟ್ರಿ.
ಇನ್ನೊಂದ್ಸಲ ಕ್ಲೀನ್ ಮಾಡಿ.
ಎಲ್ಲಿ ತೆಗ್ದ್ರೆ ನಾವು ಇಲ್ಲಿ ಎಲ್ಲಿ ತೆಗ್ದ್ರೆ?
ಈಗ ಡೆಂಗು ಭಾಳ ಬರ್ಲಕತ್ತೈತಿ, ಕಾಲ್ರದು ಆಗ್ಲಕತ್ತದ. ನೀವು ಸ್ಪೆಷಲ್ ನೀವು ಜಾಸ್ತಿ ಕೇರ್ ತಗೋದು ಅವಶ್ಯಕತೆ ಐತಿ. ಸಾಯಂಕಾಲ ಟೈಮ್ನಾಗೆ ಅವು ಸೊಳ್ಳೆಗಳು ಜಾಸ್ತಿ. ಮಗನ್ನು ಕಾಪಾಡ್ಕೋಬೇಕು, ನೀವು ಕಾಪಾಡ್ಕೋಬೇಕು. ಏನಮ್ಮ, ಭಾಳ ಕೇರ್ ತೊಗೋಬೇಕು ನೀವೆಲ್ಲ. ಸ್ವಲ್ಪ ನೀರನ್ನು ಕಾಸಿ ಆರಿಸಿ ಕುದಿಸಿ, ಕುದಿಸಿದ ನೀರನ್ನು ಆರಿಸಿದ ಮೇಲೆ ಕುಡಿಬೇಕು.
ಏನಮ್ಮ ಸರ್ ಹೇಳಿದ್ರಲ್ಲ, ಇವು ಸೊಳ್ಳೆ ಪರದೆ ಯೂಸ್ ಮಾಡ್ಕೋಬೇಕು. ಸಾಯಂಕಾಲ ಟೈಮ್ ಬರ್ತಾವಲ್ಲ ಅದು ಸೊಳ್ಳೆ ಬರ್ತಾವಲ್ಲ, ಕಂಪಲ್ಸರಿ ಕಟ್ಟಿಗೆಬೇಕಂತ.
ಕಟ್ಟಿಗೆಯಿಂದ.
ಸ್ವಲ್ಪ ಏನೋ ಜ್ವರ ಬಂದ್ರೆ ಮೇಡಮ್ ಅವ್ರು ಇರ್ತಾರೆ, ನೀವು ಹಾಸ್ಪಿಟ್ಲ್ಗೆ ಹೋಗಿ ಸ್ವಲ್ಪ ತೋರಿಸ್ಕೋಬೇಕು. ಹಂಗೆ ಏನೇ ಬಂದ್ರೆ ಸುಮ್ಮನೆ ಡಿಲೇ ಮಾಡ್ಬೇಕು.
ಸಾಯಂಕಾಲ ಇದು ಮಕ್ಕಳಿಗೆ ನಿಮ್ಗೆ ಒಳಗೆ ಹಾಕಿ ಮಕ್ಕಬೇಕು, ಕಟ್ಟಿಗೆ ಕೇಸಿ ಮಕ್ಕಬೇಕು. ಹಾಂ, ಪರ್ದ ಬಿಟ್ಟು ಮಕ್ಕಬಾರ್ದು.
ಮಗುವಿಗೆ ನೀವು ಸೊಳ್ಳೆ ಕಡ್ಲಾರ್ದಂಗೆ ನೋಡ್ಕೋಬೇಕು.
ಸೊಳ್ಳೆ ಪರ್ದ ಕೊಡಕತ್ತಿ.
ಸ್ವಲ್ಪ ನೀರನ್ನು ಸಹಿತ ಅದನ್ನು ಹೇಳಿ.
ಕುದಿಸಿ ಆರ್ಸಿ ಕುಡ್ರಿ.
ನೀರು.
ಬಿಸಿ ನೀರು ಕಾಸಿಗೆ.
ಡೆಂಗು ಜ್ವರ ಭಾಳ ಬರಕತ್ತ ಮತ್ತೆ ಅದಕ್ಕೆ ಕೇಸಿ.
ಸ್ವಲ್ಪ ಮನೆ ಸುತ್ತಮುತ್ತ ಸ್ವಚ್ಛ ಇಟ್ಕೋರಿ.
ಇದು ಫಿಲ್ಟರ್ ನೀರು ತೊಗೊಂಡು ಕೊಡ್ರಿ. ಆಲ್ರೆಡಿ ಫಿಲ್ಟರ್ ಸ್ಟಾರ್ಟ್ ಇದೆ ರನ್ನಿಂಗ್.
ಅಲ್ಲಿ ಫಿಲ್ಟರ್ ನೀರು ಅದಾವ, ಯೂಸ್ ಮಾಡ್ತೀರಿ.